ಮಂಜುನಾಥನ ಮೇಲೆ, ಮಂಜುನಾಥ ಸ್ವಾಮಿಯ ಮೇಲೆ ಇಟ್ಟಂತ ನಂಬಿಕೆ ಸುಳ್ಳಾಗ್ಲಿಲ್ಲ. ಮಂಜುನಾಥ ಸ್ವಾಮಿ ಕೊನೆಗೂ ಸ್ವಲ್ಪ ಲೇಟ್ ಆಗಿರ್ಬೋದು, ಆದರೆ ನಮ್ಮೆಲ್ಲರ ಕಣ್ಣನ್ನ Dharmasthala ಮಂಜುನಾಥ ತೆರೆಸಿದ್ದಾನೆ. ಇವತ್ತು ಈ ಒಂದು ಹತ್ಯಾಕಾಂಡಕ್ಕೆ ಒಂದು ದೊಡ್ಡ ತಿರುವನ್ನ ಭೀಮಾ ಕೊಟ್ಟಿದ್ದಾನೆ. ಈ SIT, ಈ ತನಿಖೆ, ಈ ಭೀಮಾ ಈ ಹೆಣ್ಣು ಮಕ್ಕಳ ವಿರುದ್ಧವಾಗಿ ಸತತವಾಗಿ ದಿಕ್ಕು ತಪ್ಪಿಸುವಂತ ಒಂದು ದೊಡ್ಡ ಷಡ್ಯಂತ್ರವನ್ನ ಒಂದು ದೊಡ್ಡ ಗುಂಪು ಮಾಡ್ಕೊಂಡ್ ಬರ್ತಾ ಇದೆ. ಅವರೆಲ್ಲ ಹತ್ರ ಅಧಿಕಾರ ಇದೆ. SIT ಅವರು ಆರ್ ಅಶೋಕ್ ವಿರೋಧ ಪಕ್ಷದ ನಾಯಕನಿಗೆ ನೋಟಿಸ್ ಅನ್ನ ಕೊಡಬೇಕು. ಕಾರಣ ಯಾಕೆ ಅಂತಂದ್ರೆ ಆತ ಇದರ ಹಿಂದೆ ಕೋಮು ಗಲಭೆಗೆ ಸೃಷ್ಟಿ ಮಾಡೋ ಉದ್ದೇಶದಿಂದ ಆರ್ ಅಶೋಕ್ ಮುಸ್ಲಿಂ ಸಮುದಾಯದ ಮೇಲೆ ಈ ಸುಳ್ಳು ಆರೋಪವನ್ನ ಹಾಕಿದ್ದಾನೆ. ಒಬ್ಬ ಜವಾಬ್ದಾರಿಯುತವಾದಂತ ವಿರೋಧ ಪಕ್ಷದಲ್ಲಿ ಕೂತ್ಕೊಂಡು ಒಂದು ಸಮುದಾಯದ ಮೇಲೆ ಸುಳ್ಳನ್ನ ಹೇಳ್ತಾ ಇರುವಂತ ಆ ನರಸತ್ತ ಅಶೋಕನಿಗೆ SIT ಅವರು ನೋಟಿಸ್ ಅನ್ನ ಕೊಟ್ಟು ಯಾವ ದಾಖಲೆಗಳ ಮೇಲೆ ಈ ಒಂದು ಸ್ಟೇಟ್ಮೆಂಟ್ ಅನ್ನ ಆತ ಮಾಡ್ದ ಅಂತ SIT ಅವ್ರು ತಿಳ್ಕೊಳ್ಬೇಕು. ಅಕಸ್ಮಾತ್ ಆತ ಏನಾದ್ರು ಅಶೋಕ್ ಇದಕ್ಕೆ ಸೂಕ್ತ ದಾಖಲೆಗಳು ಕೊಟ್ಟಿಲ್ಲ, ಒಂದು ಕ್ಲೇಮ್ ಮುಸ್ಲಿಮರು ಈ ಒಂದು ಷಡ್ಯಂತ್ರ ಇದೆ ಅಂತ, ಯಾವ ಮುಸ್ಲಿಮರಿದ್ದಾರೆ ಅಶೋಕ್ ಮಾಹಿತಿಯನ್ನ ಕೊಡಬೇಕು. ಜೊತೆನಲ್ಲಿ ಕೇರಳ ಸರ್ಕಾರ ಇದೆ ಅಂತ ದಿಕ್ಕು ತಪ್ಪಿಸುವಂತ ಸ್ಟೇಟ್ಮೆಂಟ್ ಅನ್ನ ಅಶೋಕ ಕೊಟ್ಟಿದ್ದಾನೆ. ದಯಮಾಡಿ I think final stage of ನಮ್ಮ ನೀವು ಅಗೆಯುವ ಸಮಯದಲ್ಲಿ ಅಂದ್ರೆ ಮಂಡೇ ಈ ಸ್ಟೇಟ್ಮೆಂಟ್ ಅನ್ನ ಅಶೋಕ ಕೊಡ್ತಾನೆ ಅಂತಂದ್ರೆ ಖಂಡಿತವಾಗಿ ಕೊಲೆಗಾರರಿಗೂ ವಿರೋಧ ಪಕ್ಷದ ನಾಯಕನಾದಂತ ಅಶೋಕನಿಗೂ ಯಾವುದೋ ರೀತಿಯ ಸಂಬಂಧ ಇದೆ. ಯಾವುದೋ ಒಂದು ಬೆನಿಫಿಟ್ಗೋಸ್ಕರ ಈ ರೀತಿ ವಿರೋಧ ಪಕ್ಷದ ಸ್ಥಾನವನ್ನ ದುರುಪಯೋಗ ಮಾಡಿಕೊಂಡು ಆರ್ ಅಶೋಕ್ ಈ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾನೆ. ಆರ್ ಅಶೋಕನ್ನ ಅರೆಸ್ಟ್ ಮಾಡಲೇಬೇಕು, ಆರ್ ಅಶೋಕನ್ನ ಅರೆಸ್ಟ್ ಮಾಡಲೇಬೇಕು, ನೋಟಿಸ್ ಅನ್ನ ಕೊಡ್ಲೇಬೇಕು, ಮೋಸ್ಟ್ ಇಂಪಾರ್ಟೆಂಟು. ಜೊತೆನಲ್ಲಿ ಸುಳ್ಳು ಸುಳ್ಳು ಆರೋಪಗಳನ್ನ ಮಾಡಿದಂತ ಆ ಗಿಳಿಯಾರ್, ವಸಂತ ಗಿಳಿಯಾರ್ ಅನ್ನೋ ವ್ಯಕ್ತಿ, ಆತನಿಗೂ ನೋಟಿಸ್ ಕೊಟ್ಟು ಆತನ ಬಳಿ ಏನ್ ದಾಖಲೆ ಇದೆ ತಗೊಳ್ಳಿ, ಇಲ್ಲ ಅಂದ್ರೆ ಆತನ ಮೇಲೂ FIR ಮಾಡಿ ಅರೆಸ್ಟ್ ಅನ್ನ ಮಾಡಬೇಕು. ಜೊತೆಲಿ I think ಸುಳ್ಳು ಸುಳ್ಳು ಆರೋಪಗಳನ್ನ ಮಾಡ್ತಾ ಇದ್ದಂತ ಕಿರಿಕ್ ಕೀರ್ತಿ ಆಗಿರ್ಬೋದು, ಅವರ ವಿರುದ್ಧವನ್ನು ಕೂಡ ಒಂದು ಶಿಸ್ತು, ಒಂದು ಕಾನೂನು ಕ್ರಮ ಆಗಬೇಕಾಗಿದೆ. ಯಾರ್ಯಾರು ಈ ಒಂದು SIT ತನಿಖೆಯನ್ನ ದಿಕ್ಕು ತಪ್ಪಿಸ್ಲಿಕ್ಕೆ ಪೂರ್ಣ ಪ್ರಮಾಣದ I think ಷಡ್ಯಂತ್ರನ ಮಾಡ್ತಾ ಇದ್ದಾರೆ. SIT ಅವರು ಪ್ರತಿಯೊಬ್ಬರಿಗೂ ನೋಟಿಸ್ ಅನ್ನ ಕೊಡಬೇಕು, ಅವರ ಬಳಿ ಎಕ್ಸ್ಪ್ಲನೇಷನ್ ಕೇಳಬೇಕು. ಅಕಸ್ಮಾತ್ ಅವ್ರು ಕೊಟ್ಟಿಲ್ಲ ಅಂದ್ರೆ ಅವ್ರ ಮೇಲೆ FIR ಅನ್ನ ಮಾಡಬೇಕು, FIR ಮಾಡಿ ಕಾನೂನು ಕ್ರಮನ ಜರುಗಿಸಬೇಕು. ಇವರಿಗೆಲ್ಲ ಒಂದು ಬುದ್ಧಿಯನ್ನ ಕಲಿಸಬೇಕಾದಂತ ಸಮಯ ಬಂದಿದೆ. ಈ ರೀತಿ ಒಬ್ಬ ವಕೀಲನಾಗಿ, his name is Keshava Gowda P, ಈತನ ನಂಬರ್ ಅನ್ನ ನಾವು ಹಾಕ್ತೀವಿ. We have collected his number. ಈತನ ನಂಬರ್ ಅನ್ನ ನಾವು ಕಲೆಕ್ಟ್ ಮಾಡಿದ್ವಿ. The most important aspect ಅಂದ್ರೆ, ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಕೂಡಲೇ ವೀರೇಂದ್ರ ಜೈನ್ ಅಲಿಯಾಸ್ ವೀರೇಂದ್ರ ಹೆಗ್ಗಡೆ, ದಯಮಾಡಿ ನಿಮಗೆ ಕಿಂಚಿತ್ತಾದ್ರೂ ನೈತಿಕತೆ ಅನ್ನೋದೇನಾದ್ರೂ ಉಳಿದಿದ್ರೆ ನಿಮ್ಮ ರಾಜ್ಯಸಭಾ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡಿ. ಸುಳ್ಳು ಸುಳ್ಳು ಪ್ರೊಪಗಂಡಗಳನ್ನ ಹಣ ಕೊಟ್ಟು "We stand with Veerendra Heggade" ಅಂತ ಒಂದು ಪ್ರೊಪಗಂಡನ ಏನೋ ಆಲ್ರೆಡಿ ಸೋಷಿಯಲ್ ಮೀಡಿಯಾದಲ್ಲಿ ವೀರೇಂದ್ರ ಹೆಗ್ಗಡೆ ಕಡೆಯವರು ಓಡಿಸ್ತಾ ಇದ್ದಾರೆ. We don't stand with Veerendra Heggade. ನಾವು ವೀರೇಂದ್ರ ಹೆಗ್ಗಡೆ ಪರವಾಗಿ ನಾವ್ ಯಾರೂ ನಿಂತಿಲ್ಲ. ನಾವು ನಿಂತಿರೋದು ಆ ಯಾವ ಹೆಣ್ಣು ಮಕ್ಕಳ ಅತ್ಯಾಚಾರ ಆಗಿ, ಕೊಲೆ ಆಗಿ ಹೂತ ಹಾಕದ, ಅವ್ರನ್ನ ಹೂತ ಹಾಕಿದ್ರಲ್ಲ, ಆ ಹೆಣ್ಣು ಮಕ್ಕಳ ಪರವಾಗಿ ಇಡೀ ಕರ್ನಾಟಕ ನಿಂತಿದೆ. ವೀರೇಂದ್ರ ಹೆಗ್ಡೆ ಪರವಾಗಿ ನಾವ್ ಯಾರೂ ನಿಲ್ತಾ ಇಲ್ಲ. ಮಾರಲ್ ಗ್ರೌಂಡ್ಸ್ ಅನ್ನ ಒತ್ತು, ನೈತಿಕತೆಯನ್ನ ಒತ್ತು ವೀರೇಂದ್ರ ಹೆಗ್ಗಡೆ ಅವರು, ವೀರೇಂದ್ರ ಹೆಗ್ಗಡೆ ಅಲಿಯಾಸ್ ವೀರೇಂದ್ರ ಜೈನ್ ತಮ್ಮ ರಾಜ್ಯಸಭಾ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡಬೇಕು. ದೇವಸ್ಥಾನವನ್ನ ಈ ತನಿಖೆ ಮುಗಿಯೋವರೆಗೂ ಸರ್ಕಾರದ ಮುಜರಾಯಿ ಇಲಾಖೆಯವರು ಒಂದು ಅಡ್ಮಿನಿಸ್ಟ್ರೇಟರ್ನ ಹಾಕಿ ಮೇಂಟೈನ್ ಮಾಡಬೇಕು. ಯಾಕೆ ಅಂತಂದ್ರೆ ಈ ತನಿಖೆಯನ್ನ ದಿಕ್ಕು ತಪ್ಪಿಸುವಂತ ಎಲ್ಲಾ ಕಾರ್ಯಕ್ರಮಗಳು ಇಲ್ಲಿವರೆಗೂ ನಡೆದಿದೆ, ಮುಂದೆ ನಡೆಯುತ್ತೆ. ವೀರೇಂದ್ರ ಜೈನ್ ಅವರು, ನಿಜವಾಗ್ಲೂ ನಿಮಗೆ ಮಂಜುನಾಥ ಸ್ವಾಮಿಯ ಮೇಲೆ ಕಿಂಚಿತ್ತಾದ್ರೂ ನಂಬಿಕೆ ಅನ್ನೋದು ಇದ್ರೆ ದಯಮಾಡಿ ನೀವು ರಾಜ್ಯಸಭಾ ಮೆಂಬರ್ಶಿಪ್ಗೆ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡಬೇಕು. ನೀವು ಕೊಟ್ರೆ ಮಾತ್ರ ನಿಜವಾಗ್ಲೂ ಆ ಮಂಜುನಾಥನ ಮೇಲೆ ನಿಮಗೆ ನಂಬಿಕೆ ಇದೆ. ಇಲ್ಲ ಅಂತಂದ್ರೆ ನಿಮಗೆ ನಂಬಿಕೆ ಇಲ್ಲ. ಮಂಜುನಾಥ ಅನ್ನೋ ದೈವಿಕ ಶಕ್ತಿಯ ಹೆಸರನ್ನ ನಿಮ್ಮನ್ನ ಕಾಪಾಡ್ಕೊಳ್ಳಕ್ಕೆ ತಾವು ಬಳಸ್ತಾ ಇದ್ದೀರಾ ಅಂತ ಹೇಳುತ್ತಾ.